ನಮಸ್ತೆ, Hare Krishna. ನಾನು ನಿಮ್ಮ ಶಿವಲೀಲಾ. ಸೊ ನಾನು ಅದ್ಭುತವಾಗಿದ್ದೀನಿ. ಸೊ ನೀವು ಅದ್ಭುತವಾಗಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತಂದರೆ, ಪಿರಮಿಡ್ ಶಕ್ತಿ ಎಂಥದ್ದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಎಕ್ಸ್ಪಿರಿಮೆಂಟ್ ಮಾಡಿ ತೋರಿಸ್ತೀನಿ. ಸೊ ಅದನ್ನ ಹಾಗೆ ಹೇಳೋದ್ರಿಂದ ಪಿರಮಿಡ್ ಶಕ್ತಿ ಹಾಗೆ ಹೀಗೆ ಅಂತ ಹೇಳಿದರೆ ನಿಮಗೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ನಿಮ್ಗೆ ಗೊತ್ತಿರೋರಿಗೆ ಆಲ್ಮೋಸ್ಟ್ ಎಲ್ಲ ಅರ್ಥ ಆಗುತ್ತೆ. ಸೊ ಗೊತ್ತಿಲ್ಲದವ್ರಿಗೆ ಅದರ ಅರ್ಥ ಆಗಲ್ಲ. ಸೊ ಹೀಗಾಗಿ ಅದನ್ನು ಎಕ್ಸ್ಪಿರಿಮೆಂಟ್ ಮಾಡಿ ತೋರಿಸಿದಾಗ ಸೊ ಅದರಲ್ಲಿ ಏನು ಎಂಥ ಶಕ್ತಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಸೊ ನಾನು ನಿಮ್ಗೆ ಅದನ್ನು ಎಕ್ಸ್ಪಿರಿಮೆಂಟ್ ಮಾಡಿ ತೋರಿಸ್ತೀನಿ. ಬನ್ನಿ ನೋಡೋಣ, ನಾನು ಎಕ್ಸ್ಪಿರಿಮೆಂಟ್ ಯಾವ ಥರ ಮಾಡಿದ್ದೀನಿ ಪಿರಮಿಡ್ ಮೇಲೆ ಅನ್ನೋದನ್ನು ನೋಡೋಣ ಬನ್ನಿ.
ಮಾಸ್ಟರ್ಸ್, ಏನು ಗೊತ್ತಾ, ನಾನು ಪಿರಮಿಡ್ ಮೇಲೆ ಒಂದು ಎಕ್ಸ್ಪಿರಿಮೆಂಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ವ, ಸೊ ಅದನ್ನು ನಿಮಗೆ ತೋರಿಸಿದ್ರಾಯ್ತು ಅಂತ. ನೋಡಿ, ಇದನ್ನು ನಾನು 5 ಡೇಸ್ ಆಯಿತು. ಸೊ ಇದನ್ನು ಇಟ್ಬಿಟ್ಟು 5 ಡೇಸ್ ಆಯಿತು. ಸೊ ಇದು ಯಾವ ಥರ ಇದೆ ನೋಡಿ, ಸೌತೆಕಾಯಿ ಎಲ್ಲ ಒಣಗಿ ಒಂಥರ ಬಾಡಿ ಬತ್ತು ಹೋಗಿಬಿಟ್ಟಿದೆ. ಸೊ ಅದೇ ರೀತಿಯಾಗಿ ಈ ಪಿರಮಿಡ್ ಒಳಗೂ ನಾನು ಒಂದು ಸೌತೆಕಾಯಿಯನ್ನು ಇಟ್ಟಿದ್ದೇನೆ. ಅದನ್ನು 5 ಡೇಸ್ ಆಯಿತು, ಇದನ್ನು 5 ಡೇಸ್ ಆಯಿತು. ನಾನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಸ್ಕರ ಇದನ್ನು ಮಾಡಿ ನೋಡಿದ್ದೀನಿ. ನೋಡೋಣ ಬನ್ನಿ, ಇದರೊಳಗಿರೋ ಸೌತೆಕಾಯಿ ಯಾವ ರೀತಿ ಇದೆ ಅಂತ ನೋಡೋಣ. ಸೊ ನೋಡಿ, ಇದರೊಳಗಿರೋ ಸೌತೆಕಾಯಿ ಎಷ್ಟೊಂದು ಫ್ರೆಶ್ ಆಗಿದೆ ಅಲ್ವಾ. ಸೊ ನೋಡಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ. ನೋಡಿ, ಇದು ನೋಡಿ ಎಷ್ಟೊಂದು ಆರೋಗ್ಯಕರವಾಗಿದೆ ಇನ್ನು. ಸೊ ನಾವು ಇನ್ನೂ ಹಾಗೆ ತಿನ್ಬೋದು ಇದನ್ನು, ಅದೇ ಥರ ಇದೆ. ಸೊ ಇದು ಇದಾಗಿದೆ ನೋಡಿ, ಇದಕ್ಕೆ ಇದಕ್ಕೂ ವ್ಯತ್ಯಾಸ ನೋಡಿ ನೀವೇ. ಸೊ ಎಷ್ಟೊಂದು ಅದ್ಭುತವಾಗಿದೆ ಅಲ್ಲ ಪಿರಮಿಡ್ ಶಕ್ತಿ, ಅಚ್ಚರ ಅನಿಸುತ್ತಲ್ವ. ಸೊ ನಾನು ಇದನ್ನು ಪರೀಕ್ಷಿಸಿದಾಗೆ ನನಗೆ ಗೊತ್ತಾಯ್ತು, ಹೌದಲ್ಲ ಎಷ್ಟೊಂದು ಶಕ್ತಿ ಇದೆ ಪಿರಮಿಡಲ್ಲಿ ಅಂತ ನನಗೂ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿತು. ಸೊ ಅದಕ್ಕೆ ಹಾಗಾಗ್ಬಿಟ್ಟು ಸೊ ನಾನೇನು ಮಾಡಿದ್ದೇನಪ್ಪ ಅಂತಂದರೆ, ಸೊ ಪ್ರತಿಯೊಂದು ಕಾಳಲ್ಲೂ, ಸೊ ಇದು ಮಡಕೆ ಕಾಳು, ಸೊ ಇದರ ಮಡಕೆ ಕಾಳು ಎಲ್ಲ ಕಾಳುಗಳಲ್ಲಿ ಹಾಕೋದ್ರಿಂದ ಹುಳ ಆಗಲ್ವ, ಬಾಲುಳ ಇರುತ್ತಲ್ಲ, ಬಾಲುಳ ನುಷಿ ಈ ಥರ ಆಗಲ್ಲ. ಸೊ ನಾವು ಏನು ಮಾಡಿಬಿಡ್ತೀವಿ ಅಂದರೆ, ತುಂಬ ದಿನ ತಂದಿಟ್ಬಿಟ್ರೆ ಸೊ ಪದೇ ಪದೇ ಅಂಗಡಿಗೆ ಹೋಗಿ ನಮ್ಗೆ ತರೋಕ್ಕಾಗಲ್ಲ. ಸೊ 2-2 kg ಹೀಗೆಲ್ಲ ತಂದಿಟ್ಬಿಟ್ರೆ ಅದು ಒಂದು 2 ತಿಂಗಳಾಗನ 1 ತಿಂಗಳಾಗನ ಹುಳ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಕಡಿಮೆ ಕಡಿಮೆನೇ ತರಿಸ್ತಿದ್ದೆ. ಸೊ ಇವಾಗ ಯಾವಾಗಿದು ಪಿರಮಿಡ್ ಶಕ್ತಿ ಗೊತ್ತಾಯ್ತಲ್ಲ, ಸೊ ಅವಾಗಿಂದ ನಾನು ಏನು ಮಾಡ್ತಿದ್ದೇನಪ್ಪ ಅಂದರೆ, ಪರವಾಗಿಲ್ಲ ಜಾಸ್ತಿನೇ ತರಿಸ್ತಾ ಇದ್ದೀನಿ. ಸೊ ಇದು ಮಡಿಕೆ ಕಾಳು ಫ್ರೆಂಡ್ಸ್. ಸೊ ಇದು ಕೆಂಪಕ್ಕಿ, ಸೊ ಇದು ಬ್ರೌನ್ ರೈಸ್, ಸೊ ಇದು ಉದ್ದಿನಬೇಳೆ, ಸೊ ಇದು ಕಡಲೆಬೇಳೆ, ಸೊ ನೆಕ್ಸ್ಟ್ ತೊಗರಿಬೇಳೆ, ಸೊ ಅವಲಕ್ಕಿ, ಸೊ ಹೆಸರು ಕಾಳು, ಶೇಂಗಾ, ಸೊ ಇದು ಅಲಸಂದಿ ಕಾಳು, ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ ಮತ್ತು ಹೆಸರುಬೇಳೆ. ನೋಡಿ ನೋಡಿ ಫ್ರೆಂಡ್ಸ್, ಇದೇ ಥರ. ಸೊ ಪ್ರತಿಯೊಂದರಲ್ಲೂ ನಾನು ಹಾಕಿಟ್ಟಿದ್ದೇನೆ. ಮನೆಯಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯೇ ಇಟ್ಟಿದ್ದೇನೆ. ಮತ್ತು ಎಲ್ಲೆಲ್ಲಿ ಪಿರಾಮಿಡ್ಗಳನ್ನು ಇಟ್ಟಿದ್ದೇನೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ. ಯಾಕಂದರೆ ಪಿರಾಮಿಡ್ಡಿಗೆ ಎಂಥ ಶಕ್ತಿ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತಾಗಬೇಕು. ಸೊ ಇನ್ನೂ ತುಂಬ ಐಟಮ್ಸ್ಗೆ ಹಾಕಿಟ್ಟಿದ್ದೀನಿ ನಾನು. ಇಷ್ಟು ಕೆಲವೊಂದಷ್ಟೇ ನಿಮ್ಗೆ ತೋರಿಸಿದ್ದೇನೆ, ಅವನು ತೋರಿಸ್ತೇನೆ ಬನ್ನಿ ಫ್ರೆಂಡ್ಸ್. ನೋಡಿ ಮಾಸ್ಟರ್ಸ್, ಇದು ಫಿಲ್ಟ್ರ್ ನೀರು. ಸೊ ಫಿಲ್ಟ್ರ್ ನೀರಿಗೆ ಸತೆ ನಾನು ಪಿರಾಮಿಡನ್ನು ಬಳಸಿದ್ದೀನಿ. ಸೊ ಮತ್ತು ಇಲ್ಲಿ ಒಳಗಡೆನೂ ಬಳಸಿದ್ದೀನಿ ಮಾಸ್ಟರ್. ಸಣ್ಣದಾಗಿದೆ ನೋಡಿ, ಕಾಣಿಸುತ್ತಲ್ವ ತಾಮ್ರದ್ದು. ಸೊ ಇದೆ ಅಲ್ವಾ, ಒಳಗಡೆ ಸಣ್ಣ ತಾಮ್ರದ್ದು ಬಳಸಿದ್ದೀನಿ, ಮೇಲ್ಗಡೆ ದೊಡ್ಡದು ಬಳಸಿದ್ದೀನಿ. ಸೊ ನೀರಿನ ಟೇಸ್ಟೇ ಚೇಂಜ್ ಆಗಿದೆ ಮಾಸ್ಟರ್ಸ್, ಎಷ್ಟೊಂದು ರುಚಿಯಾಗಿದೆ ಗೊತ್ತಾ ನೀರು. ಸೊ ನನಗಂತೂ ತುಂಬ ಇಷ್ಟ ಆಯಿತು ನೀರು, ತುಂಬ ಟೇಸ್ಟಿಯಾಗಿದೆ ಮತ್ತು ಅದು ಹೆಲ್ದಿನೇ ಹೌದು. ಮತ್ತು ಅಲ್ಲಿರೋ ನೀರಲ್ಲಿರೋ ನೆಗೆಟಿವಿಟಿನೂ ತೆಗೆಯುತ್ತೆ. ನೀರು ಬೇಗ ನಮ್ಮನ್ನು, ನೆಗೆಟಿವಿಟಿ ಇತ್ತಂದರೆ ಬೇಗ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ನೀರಿಗೆ ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಇದೆ. ಸೊ ಹೀಗಾಗಿ ನೀರು ಪರಿಶುದ್ಧವಾಗಿದ್ದಾಗ ಸೊ ನಮ್ಮ ದೇಹಕ್ಕೊಂದು ಶಕ್ತಿ ಕೊಡುತ್ತೆ. ಅದೇ ನೀರು ಏನಾದರೂ ನೆಗೆಟಿವಿಟಿ ಇದ್ದರೆ ಅದು ನಮಗೆ ನಕಾರಾತ್ಮಕ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸೊ ಹೀಗಾಗಿ ನೀರು ತುಂಬ ಹೆಲ್ದಿಯಾಗಿರಬೇಕು ಮತ್ತು ಅದು ನೆಗೆಟಿವಿಟಿ ನೀರಲ್ಲಿ ಇರಬಾರ್ದು ಫ್ರೆಂಡ್ಸ್. ಅದಕ್ಕೆ ನಾನು ಹೀಗಾಗಿ ನೀರಲ್ಲೂ ಸಹ ಪಿರಾಮಿಡನ್ನು ಬಳಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫ್ರಿಜ್ಜು. ಸೊ ಫ್ರಿಜ್ ಮೇಲೂ ಸಹ ನಾನು ಪಿರಾಮಿಡನ್ನು ಬಳಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ವಾಷಿಂಗ್ ಮೆಷಿನ್. ಸೊ ನಾವು ವಾಷಿಂಗ್ ಮೆಷಿನ್ ಮೇಲೂ ಪಿರಾಮಿಡನ್ನು ಬಳಸಿದ್ದೀನಿ, ಯಾಕಂದರೆ ಪಿರಾಮಿಡಲ್ಲಿ ಅಷ್ಟೊಂದು ಶಕ್ತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಬಟ್ಟೆ ಹೊಲೆ ಮೆಷಿನ್ನು. ಸೊ ಬಟ್ಟೆ ಹೊಲೆ ಮಿಷಿನ್ಗೂ ನಾನು ಸಣ್ಣ ಪಿರಾಮಿಡನ್ನು ಬಳಸಿದ್ದೀನಿ. ಕಾಣಿಸ್ತಾ ಇದೆ ಅಲ್ಲ ಸಣ್ಣ ಪಿರಾಮಿಡ್. ಸೊ ಅಷ್ಟೊಂದು ಶಕ್ತಿ ಇದೆ, ನೀವೆಲ್ಲರೂ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಒಳ್ಳೇದನ್ನೋದು ಏನಿದೆ ಅಲ್ವಾ, ಸೊ ಅದನ್ನೆಲ್ಲರೂ ಯೂಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಕಿಂಡಿಕಿಯಲ್ಲಿ ಸತ ಇದನ್ನು ಸಣ್ಣ ಪಿರಾಮಿಡನ್ನು ಬಳಸಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ನಾನು ಪಿರಾಮಿಡನ್ನು ಬಳಸ್ತಾ ಇದ್ದೇನೆ. ಅಂದರೆ ಒಳ್ಳೆ ನಮ್ಗೆ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ ಅದು. ಸೊ ಹೀಗಾಗಿ ನಾನು ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಪಿರಾಮಿಡ್ಗಳನ್ನು ಬಳಸ್ತಾ ಇದ್ದೇನೆ. ಸೊ ಅದರ ಉಪಯೋಗವನ್ನು ನೀವು ಪಡ್ಕೊಳ್ಳಿ ಅನ್ನೋದೇ ನನ್ನ ಅನಿಸಿಕೆ. ನೋಡಿ ಮಾಸ್ಟರ್, ಇದು ಬಾತ್ರೂಮು. ಸೊ ಬಾತ್ರೂಮಲ್ಲಿ ಸ್ನಾನಕ್ಕಿರ್ಬೋದು, ಕೈ ತೊಳ್ಕೊಳಕ್ಕಿರ್ಬೋದು, ಸೊ ಮತ್ತು ಮನೆ ಒರ್ಸೋಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಸೊ ನಮ್ಮಲ್ಲಿರೋ ನೆಗೆಟಿವಿಟಿನ ಇದು ತೆಗೆದಾಗುತ್ತೆ. ನಾವು ಮುಂಜಾನೆ ಸ್ನಾನ ಮಾಡೋದೇ ಅದೇ ಅಲ್ವಾ, ನಮ್ಮ ಮೈ ಮನಸ್ಸು ಎಲ್ಲ ಕ್ಲೀನ್ ಆಗಬೇಕಂತಂದರೆ ನಾವು ಸ್ನಾನ ಮಾಡ್ತೇವೆ. ಸೊ ಹಿಂಗಾಗಿ ನಾವು ಪಿರಮಿಡನ್ನು ಬಳಸೋದ್ರಿಂದ ಸೊ ಏನಾಗುತ್ತಪ್ಪ ಅಂದರೆ ನಮ್ಮಲ್ಲಿರೋ ನೆಗೆಟಿವಿಟಿಯನ್ನು ಅದು ತಗೊಳ್ಳುತ್ತೆ, ನಮಗೆ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಸೊ ಅದಕ್ಕಾಗಿ ನಾನು ಪಿರಮಿಡನ್ನು ನೀರಲ್ಲಿ ಸತ ಬಳಸ್ತಿದ್ದೇನೆ. ನಾನು ಮೇಲ್ಗಡೆ ಟ್ಯಾಂಕರಲ್ಲೂ ಹಾಕಿ ಪಿರಮಿಡನ್ನು, ದೊಡ್ಡ ಪಿರಮಿಡನ್ನು ಬಳಸಿದ್ದೀನಿ. ಕೆಳಗಡೆ ಸೊಂಪಲ್ಲಿ ಸತೆ ದೊಡ್ಡ ಪಿರಮಿಡನ್ನು ಬಳಸಿದ್ದೀನಿ. ಸೊ ಇದು ಶಕ್ತಿನ ನೀವು ಪಡ್ಕೊಳ್ಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಕ್ಸ್ಪೆರಿಮೆಂಟ್ ಹೇಗಿತ್ತು ಪಿರಮಿಡ್ ಮೇಲೆ ಅಂತ. ಸೊ ಯಾವ ಥರ ಮಾಡಿದೆ ಅಂತ. ಸೊ ಅದನ್ನು ನೀವು ಬಳಸಿ ಅಂತ. ಬಳಸೋದಕ್ಕಿಂತ ಮೊದಲಾಗಿ ಏನು ಗೊತ್ತಾ ಫ್ರೆಂಡ್ಸ್, ನಾವು ಯಾವುದಾದ್ರೂ ಯಾರಾದರೂ ಹೇಳಿದಾರಪ್ಪ ಅಂತಂದರೆ ಅದನ್ನು ಪರಿಶೀಲನೆ ಮಾಡಬೇಕು. ಸೊ ನಾನು ಹೇಳಿದ ತಕ್ಷಣ ನೀವು ಮಾಡಿಬಿಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಯಾಕಂದರೆ ಬುದ್ಧನೇ ಹೇಳ್ತಾನೆ, ಈ ಒಬ್ಬ ಶಿಷ್ಯ ಬರ್ತಾನೆ, ಕೇಳ್ತಾನೆ ಅವನು ಶಿಷ್ಯ ಬುದ್ಧನ. ಸೊ ಮಹಾತ್ಮರೇ, ಈ ಥರ ಒಂಥರ ಹೇಳ್ತಾನೆ, ಈತ ಒಂಥರ ಹೇಳ್ತಾನೆ, ನಾನು ಯಾವುದನ್ನು ನಂಬಲಿ ಅಂತ ಕೇಳ್ತಾನೆ. ಅವಾಗ ಬುದ್ಧ ಹೇಳ್ತಾನೆ, ನೀ ಅವ್ನು ಹೇಳಿದ್ದನ್ನು ನಂಬೇಡ, ನಾನು ಹೇಳಿದ್ದನ್ನು ನಂಬೇಡ. ಸೊ ಅದನ್ನು ಪರಿಶೀಲಿಸು, ಅವ್ರು ಹೇಳಿದ್ದು ಸತ್ಯನಾ ಅಂತ ಪರಿಶೀಲಿಸು. ಸೊ ಆವಾಗ ನೀ ನಂಬು ಅಂತ ಹೇಳ್ತಾನೆ. ಸೊ ಅದೇ ಥರ ನೀವು ಒಂದು ಪಿರಮಿಡ್ ತರಿಸಿ ಯೂಸ್ ಮಾಡಿ ನೋಡಿ. ಸೊ ಅದರಿಂದ ಏನಿದೆ ಅನ್ನೋದನ್ನು ಯೂಸ್ ಮಾಡಿ ನೋಡಿ. ಸೊ ಯೂಸ್ ಮಾಡಿ ನೋಡಿ, ಆಮೇಲೆ ನನ್ನ ಮಾತನ್ನು ನಂಬಿ. ಸೊ ಅವಾಗ ಏನಾಗುತ್ತೆಪ್ಪ ಅಂದರೆ ನಿಮ್ಗೆ ಸತ್ಯ ಅಂತ ಅರಿವಾಗುತ್ತೆ. ಸೊ ಅದಕ್ಕೆ ನೀವು ತರಿಸಿ ಯೂಸ್ ಮಾಡಿ ನೋಡಿ. ಸೊ ಯಾಕೆ ಅದು ಪಿರಮಿಡಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ, ಏನಿರುತ್ತೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. So thank you so much. ಇಷ್ಟೋ ತನಕ ಸಮಾಧಾನದಿಂದ ನನ್ನ ವಿಡಿಯೋ ನೋಡೋದಕ್ಕೆ thank you so much. Thank you, thank you, thank you.